ಹಾಯ್ ರಕ್ಷಕ್ ಅವರೇ, ಹೇಗಿದ್ದೀರಾ ಮೊದಲು?
ಹಾಯ್ ಸೂಪರ್ ಸೂಪರ್, ನೀವು ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದೆ.
ಹಾಂ ಅಣ್ಣ.
ಸೊ ಎಷ್ಟು ಎಷ್ಟು ಸಿನಿಮಾಗಳು ಬಂದ್ರು ರಕ್ಷಕ್ ಅವರ ಒಂದು ರಿವ್ಯೂಗೆ ಜನ ತುಂಬಾ ಕಾಯ್ತಾ ಇರ್ತಾರೆ.
ಹಾಂ
ಅದ್ರ ಬಗ್ಗೆ ಹೇಳೋದಾದ್ರೆ?
ಅಣ್ಣ, ನನಗೆ ಅಂದರೆ ಕನ್ನಡ ಸಿನಿಮಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಣ್ಣ. ಫಸ್ಟ್ ಆಫ್ ಆಲ್ ನಾನು ಜಾಸ್ತಿ ಕನ್ನಡ ಸಿನಿಮಾಗಳೇ ನೋಡೋದು. ಬೇರೆ ಭಾಷೆಗಳ ಸಿನಿಮಾ ಕರೀತಾ ಇರ್ತಾರೆ ಫ್ರೆಂಡ್ಸು, ಆದರೂ ಹೋಗಲ್ಲ ನಾನು. ರಿವ್ಯೂ ತಿಳ್ಕೊಂಡು ಏನು ಕಂಟೆಂಟ್ ಅಂತ ತಿಳ್ಕೊಂಡು ಸುಮ್ಮನೆ ಆಗ್ತೀನಿ. ಕನ್ನಡ ಸಿನಿಮಾ ಹೆಂಗೆ ಇದ್ರು ಓಕೆ, ನೋಡಲೇಬೇಕು ಅನ್ನೋ ಒಂದು ಒಂದು ಅದೊಂದು ಒಂಥರ ಒಂದು ಪ್ರೀತಿ. ಏನು ಮಾಡಿರ್ತಾರೆ, ಹೊಸದೇನಿರುತ್ತೆ, ಅದಕ್ಕೆ ಬಿಟ್ಟು ನಾವೇನು ಮಾಡಬೇಕಾಗುತ್ತೆ ನೆಕ್ಸ್ಟು, ಅದನ್ನು ನಾನು ಕಲಿತಾ ಇರ್ತೀನಿ. ಅಂದರೆ ನಾನು ಸಿನಿಮಾ ಮಾಡ್ದಿರೇ ಇರ್ಬೋದು, ಅದ್ರ ಬಗ್ಗೆ ಡೈಲಿ ಪ್ಲಾನಿಂಗ್ಸಲ್ಲಿ ಇರ್ತೀನಿ. ಏನೇನು ಮಾಡ್ಬೋದು ಅನ್ನೋ ಒಂದಷ್ಟು ಕಂಟೆಂಟ್ಗಳನ್ನ ಬರ್ದಿಟ್ಕೊತಾ ಇರ್ತೀನಿ, ಪ್ಲ್ಯಾನ್ ಮಾಡ್ತಾ ಇರ್ತೀನಿ, ಒಂದಷ್ಟು ಡೈಲಾಗ್ಗಳು ಬರ್ಕೊತಾ ಇರ್ತೀನಿ ಪೇಪರಲ್ಲಿ, ಬುಕ್ಕಲ್ಲಿ, ಹಂಗೆ ಆ ಥರ ತುಂಬ ಇಷ್ಟಪಡ್ತೀನಿ ಕನ್ನಡ ಸಿನಿಮಾ ಅಂದರೆ. ಅದೇ ರೀತಿ ಇವತ್ತು ಇಬ್ಬರು, ನನಗೆ ಒಂದು ಸಿನಿಮಾ ಬರೋಕ್ಕೆ ಇಬ್ಬರು ಕಾರಣ, ಇಬ್ಬರು ನನ್ನ ಫ್ಯಾಮಿಲಿ ಮೆಂಬರ್ಸು. ಒಂದು ರಘು ಅಣ್ಣ, ಇನ್ನೊಂದು ಸಂತೋಷ್ ಅಣ್ಣ. ಇಬ್ಬರು ಮಾಡಿದ ರಂಗು ರಂಗಡನ್ಕು ಅಂಕಲ್ ಮತ್ತು ಸಂತೋಷ್ ಅಣ್ಣ. ಬಿಗ್ ಬಾಸಿಂದ ಕನೆಕ್ಟ್ ಆಗಿದ್ದು ಸಂತೋಷ್ ಅಣ್ಣ ನನಗೆ ಫ್ರೆಂಡ್ಶಿಪ್ಪು. ಅಲ್ಲಿಂದ ಅವ್ರೇನೇ ಮಾಡಿದ್ರು ನಾವು ನಮ್ಮ ಜೊತೆ ಇರ್ತಾರೆ, ನಾವೇನೇ ಮಾಡಿದ್ರು ಅವ್ರು ನಮ್ಮ ಜೊತೆ ಇರ್ತಾರೆ. ಅದೊಂದು ಕನ್ ಕಂಟಿನ್ಯೂ ಆಗ್ತಾ ಇರುತ್ತೆ ಬಾಂಡು. ಒಳ್ಳೇದಾಗಲಿ, ಎಲ್ಲರೂ ಬಂದು ಕನ್ನಡ ಸಿನಿಮಾನ ನೋಡಿ ಬೆಳೆಸಿ ಹರಿಸಿ. ಮೊಬೈಲಲ್ಲಿ ನೋಡೋದಾಗಲಿ, ಮೀಡಿಯಾ ಆಗಲಿ, ಮತ್ತೊಂದಾಗಲಿ, ಅದೆಲ್ಲ ಬಿಟ್ಬಿಡಿ. ಒಂದು ಎಂಟರ್ಟೈನ್ಮೆಂಟ್ ನಿಮಗೆ ಕಾಲಾಂತರಗಳಿಂದ ಅವಾಲಿನ ಎಂಟರ್ಟೈನ್ ಮಾಡ್ಕೊಂಡು ಬಂದಿರೋದು ಚಿತ್ರಮಂದಿರಗಳು. ಆ ಚಿತ್ರಮಂದಿರ ಉಳಿಸ್ಬೇಕು ಅಂತ ಹೇಳಿದ್ರೆ ನೀವುಗಳು ಬಂದು ಸಿನಿಮಾ ನೋಡಿದಾಗ ಉಳಿಯುತ್ತೆ. ಯಾಕೆ ಅಂತ ಹೇಳಿದ್ರೆ, ಇವಾಗ ರೀಸೆಂಟಾಗಿ ಒಂದು ಮೀಟಿಂಗ್ ನಡೀತು ನಮ್ಮ ಪ್ರೊಡ್ಯೂಸರ್ ಆಫೀಸಲ್ಲಿ. ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಮೂರು ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ ಅಂತ ಹೇಳಿದ್ರೆ ಬೇರೆ ಸಿನಿಮಾಗಳು ಎಲ್ಲಿ ಹೋಗ್ತಿದೆ, ಏನು ಮಾಡ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಏನು ಮಾಡ್ತಿದೆ, ಹೆಂಗಿದೆ ಸಿನಿಮಾ, ಯಾವ ಥರ ಇದೆ ಅಂತ ನೋಡ್ಬೇಕಂದ್ರೆ ನೀವು ಬರಬೇಕು, ನೋಡಬೇಕು, ಆಶೀರ್ವಾದ ಮಾಡಬೇಕು, ಹೊಸಬ್ರನ್ನ ಬೆಳೆಸ್ತಾ ಇರಬೇಕು. ನೀವೇ ಹೇಳ್ತಾ ಇರ್ತೀರ ಹೊಸತನ ಬರಬೇಕು, ಹೊಸಬ್ರು ಬರಬೇಕು ಅಂತ. ಅದೇ ರೀತಿ ಹೊಸಬ್ರು ಬಂದಾಗ ನೀವು ಬೆಳೆಸಿ, ಒಳ್ಳೇದಾಗಲಿ. ಆಲ್ the best ಎಲ್ರಿಗೂ. Thank you so much.
Rakshak ಅವ್ರ ಒಂದೇ ಒಂದು ಪ್ರಶ್ನೆ, ಎಲ್ಲ ಸೂಪರ್ ಸ್ಟಾರ್ಗಳು ಸಿನಿಮಾಗಳು ಅಥವಾ ಟ್ರೈಲರ್ಗಳು ಲಕ್ಷಗಟ್ಟಲೆ ಹೋಗುತ್ತೆ, ಅಂಥದ್ರಲ್ಲಿ ಈ ಮೂರನೇ ಕೃಷ್ಣಪ್ಪ ವಿಭಿನ್ನವಾಗಿ ನಿಂತ್ಕೋತಾ ಇದೆ.
ಹಾಂ ಅಣ್ಣ, ಹಾಂ
ಹೆಚ್ಚು ಕಮ್ಮಿ ಹದಿನೈದರಿಂದ ಇಪ್ಪತ್ತು ಲಕ್ಷ ತನಕ ಬರೀ ಟ್ರೈಲರ್ ಹೋಗಿದೆ. ಈ ತರ ಓಪನಿಂಗ್ ಈ ಸಿನಿಮಾಗೆ ಸಿಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಅಣ್ಣ, ಇದು ಬರೀ ಸಿನಿಮಾನಲ್ಲಿ ಅಂತ ಅಲ್ಲ, ನಿಮ್ಮ ಲೈಫಲ್ಲಿ, ನಮ್ಮ ಲೈಫಲ್ಲಿ, ಬೇರೆಯವ್ರ ಜೀವನದಲ್ಲಿ ಇರುವೆ ಬಾರ ಇರುವೆಗೆ, ಆನೆ ಬಾರ ಆನೆಗೆ ಅಂತಾರಲ್ಲ, ಆನೆ ಬಾರ ಬಂದ್ಬಿಟ್ಟು ಕೋಟ್ಯಾನ್ ಗಟ್ಟಲೆ ಹಾಕಿ ಮಾಡಿರ್ತಾರೆ, ಇರುವೆ ಬಾರ ಬಂದು ಒಂದು ಕೋಟಿ ಮಟ್ಟದಲ್ಲಿ ಮಾತ್ರ ಮಾಡಿರ್ತಾರೆ. ಅದಕ್ಕೆ ಜನಕ್ಕೆ ಇಷ್ಟ ಆದಾಗ ಖಂಡಿತ ಬಂದು ನೋಡೇ ನೋಡ್ತಾರೆ. Fake followers, fake views, fake likes ಅದು ಯಾವುದು ಹಾಕೋದು ಬೇಡ. ಜನಕ್ಕೆ ಇಷ್ಟ ಆದರೆ ಮೌತ್ ಟಾಕಲ್ಲೇ ಅವರೇ ಪಾಸ್ ಮಾಡ್ತಾ ಇರ್ತಾರೆ, ಶೇರ್ ಮಾಡ್ತಾ ಇರ್ತಾರೆ, ಅದು ಹೋಗ್ತಾ ಇರುತ್ತೆ, ವ್ಯೂಸ್ ಆಗುತ್ತೆ ಅಣ್ಣ. ಅಷ್ಟೇ. ಜನಕ್ಕೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಖುಷಿ ಅನ್ಸುತ್ತೆ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ, ಬರೀ ಟ್ರೈಲರ್ ನೋಡ್ಬಿಟ್ಟು ಮನೇಲಿ ಕೂತ್ಕೊಳ್ಳೋದಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿದಾಗ ಇನ್ನೊಂದಷ್ಟು ಜನ ಪ್ರೊಡ್ಯೂಸರ್ಸ್ಗಳು ಉಳಿತಾರೆ, ಬೆಳ್ಕೊಂಡು ಹೋಗುತ್ತೆ ಇಂಡಸ್ಟ್ರಿ. ಒಳ್ಳೇದಾಗಲಿ ಅಣ್ಣ. Thank you, thank you ಅಣ್ಣ.
ನಮ್ದು ಒಂದು ಬೈಕ್.